ನಮ್ಮ ದೇಶದಲ್ಲಿ ಯಾವ ರೀತಿ ದುರಾಸೆ ಅಭಿವೃದ್ಧಿ ಆಗಿದೆ ಅನ್ನೋ ವಿಚಾರದಲ್ಲಿ ಒಂದೊಂದು ದಶಕದಲ್ಲಿ ನೂರಾರು ಹಗರಣಗಳು ನಡೀತವೆ. ಆದರೆ ಒಂದೊಂದು ಉದಾಹರಣೆ ನಿಮ್ಗೆ ಕೊಡ್ತೇನೆ, ಅದರಿಂದ ನಿಮ್ಗೆ ಈ ಅನುಭವ ಬರಬಹುದು, ಯಾವ ರೀತಿಯಲ್ಲಿ ದುರಾಸೆ ಯಾವ ಮಟ್ಟಕ್ಕೆ ಹೋಗಿದೆ ಅಂತ. 50ನೇ ದಶಕದಲ್ಲಿ ನಡೆದಂತಹ ನೂರಾರು ಹಗರಣದಲ್ಲಿ ಒಂದು ಹಗರಣ ಜೀಪ್ ಹಗರಣ ಅಂತ. ಪರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನ ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟ್ ಅಲ್ಲಿ ಅಧಿಕಾರದಲ್ಲಿದ್ದಂತಹ ಕೆಲವೇ ಕೆಲವರು 52 ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದರು. ಅಂದು ಕೋಟ್ಯಾಧೀಶರು ಇರಲಿಲ್ಲ, ಲಕ್ಷಾಧೀಶರು ಮಾತ್ರ ಇದ್ರು. ತದನಂತರದ ದಶಕದಲ್ಲಿ ಬೋಫರ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು. ನಮ್ಮ ಯೋಧರಿಗೆ ಪರದೇಶದಿಂದ ಆಯುಧವನ್ನು ಖರೀದಿ ಮಾಡುವ ಒಂದು ಕಾಂಟ್ರಾಕ್ಟ್ ಅಲ್ಲಿ ಅಧಿಕಾರದಲ್ಲಿದ್ದಂತಹ ಕೆಲವೇ ಕೆಲವರು 64 ಕೋಟಿ ರೂಪಾಯಿ ಕೊಳ್ಳೆ ಹೊಡೆದರು. ತದನಂತರದ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣದಲ್ಲಿ 70,000 ಕೋಟಿ ರೂಪಾಯಿ ಕೆಲವೇ ಕೆಲವರು ಒಂದು ಹಗರಣದಲ್ಲಿ ಕೊಳ್ಳೆ ಹೊಡೆದರು. ಈ ಸಂಖ್ಯೆಗಳನ್ನು ನನ್ನಿಂದ ಸೃಷ್ಟಿಯಾದದ್ದಲ್ಲ. ವಿಚಾರಣೆ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಮೂಲಕ ಕೊಟ್ಟಂತ ಸಂವಿಧಾನದ ಒಬ್ಬ ಅಧಿಕಾರಿ, CAG, the Comptroller and Auditor General of India, ಅವರು ಹೇಳ್ತಾರೆ, ಕಾಮನ್ವೆಲ್ತ್ ಗೇಮ್ಸ್ ಅಲ್ಲಿ ಕೆಲವೇ ಕೆಲವರು ಒಟ್ಟು ಸೇರಿ 70,000 ಕೋಟಿ ರೂಪಾಯಿ. ತದನಂತರದ ದಶಕದಲ್ಲಿ 2G ಅನ್ನುವ ಒಂದು ಹಗರಣ ಬಯಲಿಗೆ ಬಂತು. ಅದರಲ್ಲಿ 1,76,000 ಕೋಟಿ ರೂಪಾಯಿ. ಸಾಧಾರಣ ಕರ್ನಾಟಕ ರಾಜ್ಯದ ಇತ್ತೀಚಿನ ಬಜೆಟ್ ಒಂದು ಕೆಲವು ಸಾವಿರ ಕಮ್ಮಿ ಇರ್ಬೋದು ಒಂದು ಹಗರಣದಲ್ಲಿ. ತದನಂತರ ಕೋಲ್ಗೇಟ್ ಅನ್ನುವ ಒಂದು ಹಗರಣದಲ್ಲಿ, ಕಲ್ಲಿದ್ದಲಿನ ಹಗರಣದಲ್ಲಿ 1,86,000 ಕೋಟಿ ರೂಪಾಯಿ. ಇಷ್ಟೊಂದು ಹಣ ಒಂದೊಂದು ಹಗರಣದಲ್ಲಿ ಸೋರ್ಕೊಂಡು ಹೋದ್ರೆ, ಆ ದಶಕದಲ್ಲಿ ಆದಂತ ಎಲ್ಲಾ ಹಗರಣದಲ್ಲಿ ಅಥವಾ ವರ್ಷದಲ್ಲಿ ಆದಂತ ಎಲ್ಲಾ ಹಗರಣಕ್ಕೆ ನೀವು ಲೆಕ್ಕ ಹಾಕಿದ್ರೆ ಎಷ್ಟು ಹಣ ಅಭಿವೃದ್ಧಿಗೆ ಹೋಗಬಹುದು? ಈ ಪ್ರಶ್ನೆ.